ಒಂದ್ ಕೆಲಸ ಮಾಡೋಣ, ನೀರು ನೀರ್ ನಿಲ್ತತೋ ರಂಗೋಲಿ ನಿಲ್ತತೋ ಇಲ್ಲಿ ಹಾಕಿದ್ರೆ?
ರಂಗೋಲಿ ನಿಲ್ಲುತ್ತೆ.
ಬ್ರಾಹ್ಮಿಣಿ ಮುಹೂರ್ತದಲ್ಲಿ ನಿನಗೆ ಈ ಸಂಪೂರ್ಣ ನಿನ್ನ ಕುಟುಂಬದ ಅಲ್ಲ, ನೀವು ಇವತ್ತೇ ಹೊಡ್ಕೋತೀರ.
ಸಮಯ ಬಂದು ಮೂರು ಗಂಟೆ ಆಗಿದೆ.
Hi, welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ. ನಾನು ಇವತ್ತು ಎಲ್ಲಿಗೆ ಹೊರಟಿದ್ದೀನಪ್ಪ ಅಂತಂದ್ರೆ ಒಂದು ಗೃಹಪ್ರವೇಶ ಕಾರ್ಯಕ್ರಮಕ್ಕೆ ಹೊರಟಿದ್ದೀನಿ. ಇದು ನಮ್ಮ ಗೃಹಪ್ರವೇಶದ ಮೊದಲ ಒಂದು ವಿಡಿಯೋ. ನೋಡೋಣ ಬನ್ನಿ, ನಮ್ಮ ಭಾಗದಲ್ಲಿ ನಮ್ಮ ಸಂಪ್ರದಾಯದ ಹಾಗೆ ಯಾವ ರೀತಿ ಗೃಹಪ್ರವೇಶವನ್ನು ಮಾಡ್ತೀವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ನಮ್ಮ ರಾಜಣ್ಣ ಮತ್ತು ಇವರು ನಮ್ಮ ಅಪ್ಪ ಅವರು ಇಬ್ಬರು ಇವಾಗ ಈ ಕೆಲಸ ರೆಡಿ ಮಾಡ್ತಿದ್ದಾರೆ.
ಮಾನವನು ತಾತ್ಕಾಲಿಕವಾಗಿ ವಾಸಿಸಲು ಬಳಸುವ ನೈಸರ್ಗಿಕವಾದ ತಾಣ ಅಥವಾ ತಾನೇ ರಚಿಸಿದ ಒಂದು ಆಸರೆಯೇ ಮನೆ. ಹಿಂದಿನ ಕಾಲದಲ್ಲಿ ಮಾನವನು ತನ್ನ ಆಹಾರಕ್ಕಾಗಿ ಹಣ್ಣು ಹಂಪಲುಗಳನ್ನು ಅವುಗಳು ಬೆಳೆದಷ್ಟು ಕಾಲ, ಅಂದರೆ ವರ್ಷದಲ್ಲಿ ಒಂದೆರಡು ತಿಂಗಳು ಈ ಹಣ್ಣು ಹಂಪಲುಗಳನ್ನು ತಿನ್ನುತ್ತಿದ್ದ. ಇನ್ನು ಉಳಿದ ವೇಳೆಯಲ್ಲಿ ತನ್ನ ಜೀವನವನ್ನು ನಡೆಸಲಿಕ್ಕೆ ತನ್ನ ಸುತ್ತಮುತ್ತಲಿನ ಪ್ರಾಣಿಗಳೇ ಇವನ ಆಹಾರವಾಗಿದ್ದವು. ಇಂತಹ ಸಂದರ್ಭದಲ್ಲಿ ಆ ಪ್ರಾಣಿ ಪಕ್ಷಿಗಳಿಂದ ತನ್ನ ಜೀವಕ್ಕೇನಾದರೂ ಆಪತ್ತು ಒದಗಬಹುದು ಎಂದು ತಿಳಿದು ಆ ಮಾನವ ಅಂದಿನಿಂದ ಒಂದು ಮರದ ಪೊಟ್ಟರೆ ಅಥವಾ ಗುಹೆಗಳಲ್ಲಿ ವಾಸಿಸುತ್ತಿದ್ದ. ಹಾಗೆಯೇ ದಿನಗಳು ಉರುಳಿದಂತೆ, ವರ್ಷಗಳು ಕಳೆದಂತೆ ಮಾನವ ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ನಾನು ಒಂದು ಸ್ಥಳದಲ್ಲಿಯೇ ನೆಲೆಸಬೇಕು, ತನ್ನ ಆಹಾರವನ್ನು ತಾನೇ ಉತ್ಪಾದಿಸಬೇಕು ಅಂತ ಹೇಳಿ ಅಂದಿನಿಂದ ತಾನೇ ಸ್ವತಃ ಕುಟೀರಗಳನ್ನು ನಿರ್ಮಿಸುವುದರತ್ತ ಮುಖ ಮಾಡಿ ಇಂದು ಬೃಹತಾಕಾರದ ಮನೆಗಳನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದಾನೆ ಮಾನವ. ಮೊದಲಿಗೆ ಮನೆಯ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡುತ್ತಾ ಈ ಮನೆಯನ್ನು ಪ್ರವೇಶಿಸಿದೆ. ಮನೆ ಈ ರೀತಿಯಾಗಿ ಸುಂದರವಾಗಿ ನಿರ್ಮಿಸಿದ್ದರು. ಇದು ಬಂದು ದೇವರ ಮನೆಯನ್ನು ಸಹ ಈ ರೀತಿಯಾಗಿ ನಿರ್ಮಾಣವನ್ನು ಮಾಡಿದರು. ನಮ್ಮ ಕೆಲಸವನ್ನು ಸಹ ನಾವು ಶುರು ಮಾಡಿದೋ. ಮೊದಲಿಗೆ ನಮ್ಮ ತಂದೆ ಹಾಗೂ ರಾಜಣ್ಣ ಅವರು ಅವರ ಕೆಲಸವಾದ ಲಕ್ಷ್ಮಿಯನ್ನ ಪ್ರತಿಷ್ಠಾಪನೆಯನ್ನು ಮಾಡುವಲ್ಲಿ ಮುಂದಾಗಿದ್ದರು. ನಾನು ಸಹ ಹೋಮಕುಂಡ ಹಾಗೆ ಕೆಲಸಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಎಲ್ಲರ ಜೊತೆ ಸೇರಿ ಈ ರೀತಿಯಾಗಿ ಮಾಡುತ್ತಿದ್ದೆ. ಹಾಗೆ ಹೊರಗಡೆ ಚಪ್ರದ ಮುಂದೆ ಬಾಳೆ ಮರವನ್ನು ನೆಡ್ತಾ ಇದ್ರು. ಅವ್ರ ಹತ್ರ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೇಳಿ ಹೋಗಿ ಅವರನ್ನು ಈ ರೀತಿಯಾಗಿ ಕೆಲ ಸಮಯ ನಗಿಸ್ತಾ ರೇಗಿಸ್ತಾನು ಇದ್ದೆ.
ನೋಡ್ಕೊಂತಗಿರಿ.
ನೋಡ್ಕೊಂತ ತೆಗಿ ಮಗ. ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಾಡ್ತಾ ಬರೀ ಅಂತ ಹಾಕ್ಲಾ? ಎಂತದೆಲ್ಲ ಕಂತ ಹಾಕು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಆದ್ಮೇಲೆ ಇಲ್ಲಿಗೆ ನೀಟಾಗಿ ಅದ್ರ ಸುತ್ತವ ಬಣ್ಣ ಬಿಟ್ಬಿಡಿ. ಹಂಗೆ ಸಿಂಪಲ್ ಆಗಿ ಸಾರಿಸ್ಬಿಟ್ಟು ಬಿಡ್ಬೇಕು ಮಾತ್ರ. ಬರೀ ಬಣ್ಣ ಬಿಡಿ, ಇದೇ ತರ ಅಲ್ಲ, ಒಂಚೂರು ಸುಮ್ಮನೆ ರೌಂಡ್ ಮಾಡ್ಬಿಟ್ಬಿಡಿ ಅಲ್ಲಿಗೆ.
ಹಾಗೆ ಪಕ್ಕದಲ್ಲಿ ನಮ್ಮ ಲೇಡಿ ಗ್ಯಾಂಗ್ ಈ ಥರ ಎಲ್ಲ ಸೇರಿ ಬಣ್ಣ ಬಿಡ್ತಾ ಇದ್ರು. ಅವ್ರನ್ನ ಸ್ವಲ್ಪ ಹೊತ್ತು ಕಾಲ್ ಸಹ ಹೇಳ್ದೆ.
ಇದು ಹೆಂಗೈತೆ ಅದು ಹಂಗೆ ಇರ್ಬೇಕು, ನೀರ್ ಮಾತ್ರ
ಆ ಒಂದ್ ಕೆಲಸ ಮಾಡೋಣ, ನೀರು ನೀರ್ ನಿಲ್ತತೋ ರಂಗೋಲಿ ನಿಲ್ತತೋ ಇಲ್ಲಿ ಹಾಕಿದ್ರೆ?
ರಂಗೋಲಿ ನಿಲ್ಲುತ್ತೆ.
ಆಗ ನೀರ್ ಹಾಕಣ ಈಗ ಇದಕ್ಕೆ ಒಂದ್ ಬಕೆಟ್ ತಾಬನ್ನಿ.
ಹಾಕನಿ, ಹಾಕ್ರಿ. ಹಾಕ್ರಿ. ಇಲ್ಲಿ ನೋಡಿ, ಇಲ್ಲಿ ಬಂದಾದ್ರೂ ನಿಲ್ಲುತ್ತೆ ರವಿ ರಂಗೋಲಿ ನಿಲ್ಲುತ್ತೆ.
ಇಲ್ಲ, ಅಲ್ಲಿಗೂ ನಿಲ್ಲಲ್ಲ, ಹಂಗ ಹಾಕ್ತೀವಿ ನಾವು.
ಒಂದೇ ಬಕೆಟ್ ಹಾಕ್ಬೇಕು.
ಅವ್ರ ಕೈಲಿ ತರ್ತಾನ.
ಹಾಗೆ ಸ್ವಲ್ಪ ಸಮಯನ ಹೊರಗಡೆ ಕಳೆದು ಈ ರೀತಿ ಒಳಗಡೆ ಬಂದೆ. ನಮ್ಮ ಅಪ್ಪ ಹಾಗೆ ರಾಜಣ್ಣ ಈ ಥರ ಅಲಂಕಾರನೂ ಮಾಡ್ತಾಯಿದ್ರು. ಹಾಗೆ ನಮ್ಮ ಲೇಡಿ ಗ್ಯಾಂಗ್ ಸಹ ಒಳಗಡೆ ಅಡುಗೆ ಮನೆನ ಈ ರೀತಿ ಡೆಕೋರೇಷನ್ ಮಾಡ್ತಾ ಇದ್ರು.
ನಮ್ಮ ಸೈಡಲ್ಲಿ ಈ ಥರ ಸಿಂಕನ್ನ ಬ್ಲಾಕ್ ಮಾಡಿ ನೀರು ತುಂಬಿಸಿ ಈ ಥರ ಹೂಗಳನ್ನ ಈ ಥರ ಡಿಸೈನ್ ಸಹ ಮಾಡ್ತಾರೆ. ಯಾರು ಮಾಡಿದ್ದು? ಒಬ್ರ? ಅದಾದ್ಮೇಲೆ ಅದ್ರ ಪಕ್ಕದಲ್ಲಿ ನೋಡಿ ಒಲೆನ ಈ ರೀತಿ ಹಾಕಿರ್ತೀವಿ. ಬಣ್ಣ ಎಲ್ಲ ಬಿಡ್ಲಿಕ್ಕಿಲ್ಲ ನಮ್ಮ ಕಡೆ. ರಂಗೋಲಿ, ಅರಿಶಿನ, ಕುಂಕುಮ.
ನಾವು ಒಳಗಡೆ ಪೂಜೆಗೆ ಈ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ರೆ ಇಲ್ಲಿ ಹೊರಗಡೆ ನಮ್ಮ ಹುಡುಗರು ಊಟ ಮಾಡಿ ಏನು ತಯ್ಯ ತಕ್ಕ ತಕ್ಕ ತಯ್ಯ ತಕ್ಕ ಅಂತ ಈ ರೀತಿ ಕುಣಿತಾ ಇದ್ರು. ನಾನು ಬೇರೆ ನಿಂತ್ಕೊಂಡು ನೋಡ್ತಿದ್ದೆ. ಕೆಲ ಸಮಯ ನಾನು ಸಹ ಕುಣಿತವನ್ನು ನೋಡ್ತಾ ನಿಂತಿದ್ದು. ನಂತರ ಒಳಗಡೆ ಬಂದೆ, ಅಲಂಕಾರ ಎಲ್ಲ ಸಿದ್ಧತೆ ಆಗಿತ್ತು. ಇವಾಗ ಅಲಂಕಾರವನ್ನು ತೋರಿಸ್ಲಿಕ್ಕಿಲ್ಲ, ಬೆಳಗ್ಗೆ ಎದ್ದ ಮೇಲೆ ಅಲಂಕಾರವನ್ನು ಯಾವ ರೀತಿ ಮಾಡಿದ್ದು ಅನ್ನೋದನ್ನು ತೋರಿಸ್ತೀನಿ. ಎಲ್ಲರಿಗೂ good night.
Hi, good morning. ಸಮಯ ಬಂದು ಮೂರು ಗಂಟೆ ಆಗಿದೆ. ಎದ್ದಿದ್ದೀನಿ, ನಿದ್ದೆ ಮಾಡಿಲ್ಲ. ಇವಾಗ ಸ್ನಾನ ಮಾಡಿ ಗಂಗಾ ಸ್ನಾನ ಕೊಡಬೇಕು. ಬನ್ನಿ ನೋಡೋಣ ಹೆಂಗಿರುತ್ತೆ ಅಲ್ಲಿ ಶಾಸ್ತ್ರ. ಎಸ್, ಪೂಜೆ ಇವಾಗ ರೆಡಿಯಾಗಿರ್ತಕ್ಕಂಥವ್ರು ಅಷ್ಟಲಕ್ಷ್ಮಿಯವರು, ಶಿವಪಾರ್ವತಿ ಸಹಿತ ಅಷ್ಟಲಕ್ಷ್ಮಿಯವ್ರನ್ನ ಇಲ್ಲಿ ರೆಡಿ ಮಾಡಿದ್ದೀವಿ. ಪಕ್ಕದಲ್ಲಿ ಒಂದು ಹೋಮ ಕುಂಡ, ಹಾಗೆ ದೇವ್ರ ಮನೆ, ಹಾಗೆ ಈ ಕಡೆ ಬಂದರೆ ಅಡುಗೆ ಮನೆನ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದೀವಿ. ಇವಾಗ ಎಲ್ಲ ಅಲ್ಲಿ ಗಂಗಸ್ಥಾನಕ್ಕೆ ಹೋಗಿದ್ದಾರೆ. ನಾನು ಸ್ವಲ್ಪ ಶಿವಪೂಜೆ ಮಾಡ್ಕೊಳ್ಳೋದು ಲೇಟ್ ಆಯಿತು. ಇವಾಗ ನಾನು ಅಲ್ಲಿಗೆ ಹೋಗ್ತಿದ್ದೀನಿ. ಬನ್ನಿ, ಅಲ್ಲಿ ಶಾಸ್ತ್ರಗಳು ಹೇಗಿರುತ್ತೆ ಅಂತ ತೋರಿಸ್ತೀನಿ.
ನಮ್ಮ ಲೇಡಿ ಗ್ಯಾಂಗ್ ಎಲ್ಲ ವಾದ್ಯದೇವ್ರನ್ನ ಕರ್ಕೊಂಡು ಈ ರೀತಿ ಗಂಗಾಸ್ಥಾನಕ್ಕೆ ಹೋಗಿ ಪೂಜೆಗೆ ಸಿದ್ಧತೆಯನ್ನು ಮಾಡ್ತಾಯಿದ್ರು. ನಾನು ಸಹ ಸರಿಯಾದ ಸಮಯಕ್ಕೆ ಹೋಗಿ ಎಲ್ಲ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಂಡು ನಮ್ಮ ಸಂಪ್ರದಾಯದ ಹಾಗೆ ನಮ್ಮ ಎಲ್ಲ ಶಾಸ್ತ್ರಗಳನ್ನು ಮಾಡಿಸುತ್ತಾ ಗಂಗಾಸ್ಥಾನ ಪೂಜೆಯನ್ನು ಮುಗಿಸಿ ಮುತ್ತೈದೆಯರಿಗೆ ಈ ರೀತಿಯಾಗಿ ಮಡಿಲನ್ನು ಈ ಸ್ಥಳದಲ್ಲಿ ತುಂಬುತ್ತಾ ನಮ್ಮ ಶಾಸ್ತ್ರವನ್ನು ಮುಗಿಸಿಕೊಂಡು ಕಳಸವನ್ನು ಎತ್ತಿಕೊಂಡು ಮನೆ ಹತ್ತಿರ ಹೊರಟು. ಮಧ್ಯದಲ್ಲಿ ಒಂದು ಶಾಸ್ತ್ರ ಈ ರೀತಿ ಮಾಡಿಸಿದೆ.
ಬ್ರಾಹ್ಮಿಣಿ ಮುಹೂರ್ತದಲ್ಲಿ ನಿನಗೆ ಈ ಸಂಪೂರ್ಣ ನಿನ್ನ ಕುಟುಂಬದ ಜವಾಬ್ದಾರಿಯನ್ನ ಹೊರಿಸ್ತಾ ಇದ್ದೀವಿ. ಈ ಸಂಸಾರನ ಕಾಪಾಡ್ಕೊ ಹೋಯ್ತಾರ ಕೇಳಿ, ಒತ್ಕೋತೀರಾ? ಹಾ, ಅಕ್ಷತೆ ಕಾಳು ಹಾಕಿ ಅವ್ರಿಗೆ, ಅವ್ರಿಗೆ ಒರ್ಸಿ. ಹಾ, ಒರ್ಸಿ ಅವ್ರಿಗೆ, ಸಾಕು ಅವ್ರಿಗೆ. ದುಡ್ಕ ಬರ್ಲಿ ಅವರು ಚೆನ್ನಾಗಿ. ಎತ್ಕೊಳ್ಳಿ ಎತ್ಕೊಳ್ಳಿ ಕಳ್ಸವ. ಅಲ್ಲ, ನೀವ್ ಇವತ್ತೇ ಹೊಡ್ಕೊ ಹೋಯ್ತೀರಾ? ಇದು ಕರ ಮಾತ್ರ ಬಹಳ ಆಡ್ತೈತೆ. ಹಿಡಿತಿರ್ತಾನೆ ಒಟ್ಟಿಗೆ. ಒಳಗೆ ನನ್ನ ಲಕ್ಷ್ಮಿಗಳವ್ರೆ, ಕಳಸಗಳು ಹುಡಿದೀನಿ, ಓಂ ಕುಂಡ ಐತೆ.
ಇಲ್ಲೇ ಕುಣಿತಾವ್ರೆ. ಓ ಓ ಓ ಹೊಡ್ಕೋಡಿ ಕರವ.
ಮನೆ ಹತ್ತಿರ ಬಂದು ಗಂಗಸ್ಥಾನದಿಂದ ಈ ಮನೆಯ ಮುಂಭಾಗದಲ್ಲಿ ಹೊಸ್ತಿಲು ಪೂಜೆಯಿಂದ ಹಿಡಿದು ಎಲ್ಲ ಶಾಸ್ತ್ರೋಕ್ತವಾಗಿ ಪೂಜೆಗಳನ್ನು ಈ ರೀತಿಯಾಗಿ ಮುಗಿಸಿ ಮೊದಲಿಗೆ ಹಸು ಕರುವನ್ನು ಮನೆಯೊಳಗಡೆ ನುಗ್ಗಿಸಿ ನಂತರ ಎಲ್ಲ ಕಳಸದವರೊಂದಿಗೆ ಮನೆ ಒಳಗಡೆ ಪ್ರವೇಶವನ್ನು ಮಾಡಿಸಿದ. ಗೃಹದೊಳಗೆ ಎಲ್ಲರೂ ಪ್ರವೇಶವನ್ನು ಮಾಡಿದ ನಂತರ ಎಲ್ಲ ಕಳಸದವರನ್ನು ಮನೆಯ ಒಳಗಡೆ ಎಲ್ಲ ಸ್ಥಳಗಳಿಗೂ ಈ ರೀತಿಯಾಗಿ ಸುತ್ತಿಸುತ್ತೇನೆ, ನಮ್ಮ ಒಂದು ಶಾಸ್ತ್ರ. ನಂತರ ಮುತ್ತೈದರ ಜೊತೆಗೂಡಿ ಮನೆಯ ಯಜಮಾನ ಯಜಮಾನಿಯ ಕೈನಲ್ಲಿ ಒಲೆಯನ್ನು ಪೂಜೆಯನ್ನು ಮಾಡಿ ಆಲುಕ್ಕಿಸುವ ಶಾಸ್ತ್ರವನ್ನು ಮಾಡಿಸುತ್ತೇವೆ. ಇದು ನಮ್ಮ ಮೊದಲ ಒಂದು ಶಾಸ್ತ್ರ.
ಈ ಥರ ಎಲ್ಲ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ. ಏನಕ್ಕಪ್ಪ ಅಂತಂದರೆ ನೂರಾರು ಜನ ನಮ್ಮನ್ನು ನೋಡ್ತಿರ್ತಾರೆ ಅಲ್ಲಿ. ಆದರೂ ಪರವಾಗಿಲ್ಲ ಅಂತೇಳಿ ಅವುಗಳನ್ನೆಲ್ಲ ಬದಿಗೊತ್ತಿ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟು, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಾದರೂ ಈ ವಿಡಿಯೋದಲ್ಲಿ ತಪ್ಪಿದ್ದರೆ ಮನ್ನಿಸಿ. ಇವಾಗ ಹಾಲು ಆಗಿದೆ. ಮುಂದಿನ ಒಂದು ಕಾರ್ಯಕ್ರಮ ಬಂದು ಇನ್ನೂ ಲಕ್ಷ್ಮೀ ಪೂಜೆ ಆಗಿಲ್ಲ, ಹೋಮ ಆಗಿಲ್ಲ. ಸೊ ಇವಾಗ ಅದು ಸ್ಟಾರ್ಟ್ ಮಾಡ್ತೀವಿ. ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಬಹುದು. ನೋಡೋಣ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತಾರೆ. ಮದುವೆನ ಏನೋ ಒಂದು ಇಲ್ಲ ಅಂತಂದ್ರೂ ಹೆಂಗೋ ಮಾಡ್ಬಿಡ್ಬೋದು. ಆದರೆ ಮನೆ ಕಟ್ಟೋದಿದೆಯಲ್ಲ ತುಂಬ ಕಷ್ಟ. ಏನಕ್ಕಪ್ಪ ಅಂತಂದರೆ ಯಾವುದೋ ಒಂದು ವಸ್ತು ಇಲ್ಲ ಅಂತಂದ್ರೂ ನಾವು ಕೆಲಸ ಅಲ್ಲಿಗೆ ನಿಲ್ಲುತ್ತೆ. ಸೊ ಇವತ್ತಿನ ಕಾಲದಲ್ಲಿ ಈ ಥರ ಒಂದು ಮನೇನ ನಿರ್ಮಾಣ ಮಾಡ್ತಕ್ಕಂಥದ್ದು ತುಂಬ ಕಷ್ಟ ಇದೆ. ಅದರಲ್ಲೂ ಒಂದು ಇಷ್ಟಪಟ್ಟು ಕಷ್ಟಪಟ್ಟು ಅವರ ಕನಸಿನ ಮನೆಯನ್ನು ಈ ರೀತಿಯಾಗಿ ಸುಂದರವಾಗಿ ಚಿತ್ರಿಸಿದ್ದಾರೆ. ಇಲ್ಲಿ ಜಾಗ ಇತ್ತು, ಅಲ್ಲಿ ಗೋಡೆ ಕಟ್ಟತ್ತ ಒಂದು ಹೋಲ್ ಬಿಡ್ಬೇಕಾಗಿತ್ತು. ವೆಂಟಿಲೇಷನ್ ಕರೆಕ್ಟ್ ಆಗೋದು ನಿಮಗೆ ಕೆಳಗಡೆ ಸ್ಟೇರ್ ಕೇಸ್ ಹತ್ರ. ಅಲ್ಲ, ಇದೇನು ಆಗಲ್ಲ ಬಿಡಿ. ಈಗ ಐನರ್ ಮೊಬೈಲ್ ಒಬ್ರು ಯೂಸ್ ಮಾಡ್ಬೋದು, ಬಾಕಿಯರು ಯೂಸ್ ಮಾಡಂಗಿಲ್ಲ.
ಐನಾರೇ ಯೂಸ್ ಮಾಡಬಾರ್ದು, ನಿಜ.
ಯಾರು ಹೇಳಿದ್ದು? ಮಾಡ್ರನ್ ಗುರೂಜಿ.
ಎಲ್ಲರೊಟ್ಟಿಗೆ ಈ ರೀತಿ ಮನೆಯ ಮಗನಂತೆ ಸಮಯವನ್ನು ಕಳೆಯುತ್ತಾ ಲಕ್ಷ್ಮಿ ಅಲಂಕಾರವನ್ನು ಮಾಡುವಲ್ಲಿ ಮುಂದಾದ.
ನೋಡಿ, ಈಗ ಲಕ್ಷ್ಮಿ ಅಲಂಕಾರನ ಇಷ್ಟು ಜನ ಸೇರಿ ಮಾಡಿದ್ದಾರೆ. ಫೈನಲ್ ಟಚ್ ಅಪ್ ನಾನು ಕೊಟ್ಟಿದ್ದೀನಿ. ಹೆಂಗಿದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಇವಾಗ ಈ ತರ ಲಕ್ಷ್ಮಿನ ನರ್ಗೆ ಹಿಡಿದು ಅಲಂಕಾರನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಪೂರ್ತಿ ಕ್ರೆಡಿಟ್ ಬಂದು ಇವರಿಗೆ ಮಾತ್ರ ಸಲ್ಲುತ್ತೆ.
ಒಂದು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಶುರು ಮಾಡಿ ಗಣಪತಿ ಪೂಜೆಯನ್ನು ಸಹ ಸಲ್ಲಿಸಿ ಇದ್ದ ಎಲ್ಲ ಪೂಜೆಗಳನ್ನು ಶಾಸ್ತ್ರೋಕ್ತವಾಗಿ ಈ ಸಮಯದಲ್ಲಿ ಸಲ್ಲಿಸಿ ಕೊನೆಯ ಒಂದು ಭಾಗದಲ್ಲಿ ಒಂದು ಹೋಮವನ್ನು ಸಹ ಈ ಸಂದರ್ಭದಲ್ಲಿ ಸಲ್ಲಿಸಿ ಪೂರ್ಣಾಹುತಿಯನ್ನು ಸಹ ಸಲ್ಲಿಸಿದ.
ಇಕ್ಕಬೇಕು, ತಗೊಳ್ ಇಟ್ಕೊಳ್ಳೋದೆಲ್ಲ ಕೈಲಿ
ಗೋಡೆಗೆ. ಹೌದು, ಹಂಗೆ ಇಟ್ಕೊಳ್ಳಿ ನೋಡಿ ಈ ಕಡೆ.
ಹೊಡೆದಾಯ್ತು. ಹಾ, ಹೊಡೀರಿ.
ಹಂಗೆ ಇಟ್ಕೋಬೇಕು. ಹಾ, ನೋಡಿ ಈ ಕಡೆ.
ಕೊನೆಯ ಒಂದು ಅಂತಿಮ ಘಟ್ಟದಲ್ಲಿ ಎಲ್ಲ ಮುತ್ತೈದೆಯರನ್ನು ಸೇರಿಸಿ ಲಕ್ಷ್ಮಿ ಎಂದರೆ ಯಾರು, ಲಕ್ಷ್ಮಿ ಯಾವ ರೀತಿ ಜನನವನ್ನು ತಾಳುತ್ತಾಳೆ, ಅಷ್ಟಲಕ್ಷ್ಮಿಯರು ಎಂದರೆ ಯಾರು, ಅವರ ಒಂದು ಸ್ವರೂಪ, ಲಕ್ಷಣ, ಗುಣಲಕ್ಷಣಗಳನ್ನು ಈ ಸಮಯದಲ್ಲಿ ಎಲ್ಲ ಮುತ್ತೈದೆಯರಿಗೆ ವಿವರವಾಗಿ ವಿವರಣೆಯನ್ನು ಕೊಡುತ್ತಾ ಅಂತಿಮ ಘಟ್ಟದ ಪೂಜೆಯನ್ನು ಸಲ್ಲಿಸಿ ಅವರು ಕೊಟ್ಟಂತಹ ಕಾಣಿಕೆಯನ್ನು ಸ್ವೀಕರಿಸಿ ಮನೆ ಹತ್ತಿರ ಅವರನ್ನೆಲ್ಲ ಆಶೀರ್ವದಿಸಿ ಹೊರಟೆ. ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾದ ಪೂಜಾ ವಿಧಾನಗಳನ್ನು ತಿಳಿಸಲು ಸಾಧ್ಯವಾಗಿರಲಿಲ್ಲ. ಕಾರಣ ಮೊಬೈಲಲ್ಲಿ ಒಂದು ಚಾರ್ಜ್ ಇರಲಿಲ್ಲ. ಹಾಗೆ ಪೂಜೆಯನ್ನು ಮಾಡಬೇಕಾದ್ರೆ ವಿಡಿಯೋವನ್ನು ಮಾಡಲಿಕ್ಕೆ ಮೊಬೈಲ್ನ ಯಾರ ಕೈಯಲ್ಲೂ ಸಹ ಕೊಡಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಮುಂದಿನ ಒಂದು ವಿಡಿಯೋದಲ್ಲಿ ಪೂರ್ತಿ ವಿಡಿಯೋ ತೋರಿಸ್ತೀನಿ.
ಇವತ್ತಿನ ಈ ಒಂದು ಗೃಹಪ್ರವೇಶದ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟವಾಗಿದ್ರೆ ದಯವಿಟ್ಟು ಮತ್ತೊಂದ್ಸಲ ಕೇಳ್ಕೊಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಏನಾದರೂ ತಪ್ಪು ಮಾಹಿತಿಯನ್ನ ನಾನು ನೀಡಿದ್ದರೆ ನನ್ನನ್ನ ಮನ್ನಿಸಿ, ತಪ್ಪಿದ್ದರೆ ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಅದನ್ನ ತಿದ್ಕೊಳ್ಳೋಣ. ಹಾಗೂ ನಿಮ್ಮ ಅಮೂಲ್ಯವಾದ ಸಮಯವನ್ನ ಕೊಟ್ಟು ನಮ್ಮ ಒಂದು ವಿಡಿಯೋವನ್ನು ನೋಡಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.